ನೋಡ್ರಿ, ಇವ್ ನನ್ನ ದೋಸ್ತ. ಅವ್ರ ಕೈಸ ನೋಡ್ರಿ ಇಲ್ಲಿ ನಮ್ಮ ದೋಸ್ತ. ನಾವ PUBG ಒಳಗ ಫ್ರೆಂಡ್ ಆಗಿದ್ದು, ಇಲ್ಲಿ ಮಠ ಬಂದೈತಿ ನಮ್ದ. ಮತ್ತ ಇಲ್ಲಿ ಮಹಾಕುಂಭ ಆಗಿತ್ರಲ್ಲ, ಸೊ ಹಂಗ ನನ್ನ ಫ್ರೆಂಡಿಗೆ ಭೇಟಿ ಆಕೇಶಿ ಆಮೇಲೆ ಇಲ್ಲಿಂದ ಹೋಗ್ಬೇಕಂತಂದು ಸೊ ಮೀಟ್ ಆಗಿ ಬಂದಾನೀಗ.
आ जाओ, हाँ, घुमा लीजिए गाड़ी।
ಅವ್ರ ಮನೆ ಕಡೆ ಕರ್ಕೊಂಡು ಹೋಗ್ತೀನಿ ಆತನ್ರಿ. ಸೊ ಈಗ ಹೋಗೋಣ ಅವ್ರ ಮನೆ ಕಡೆ.
बहुत ठीक टाइम पे आप लोग आ गए हैं, ट्रैफिक लग चुका है बहुत गंदे तरीके से।
तू कहाँ था बे?
ऑफिस में था, अभी बुखार आ गया, ये सब बहुत दिक्कत हो गई है।
अच्छा। अच्छा अच्छा ಚಲ್ ಚಲ್. ಸೊ ಫ್ರೆಂಡ್ಸ್, ಪಾಪ ಅವ ಬಂದ. ಈಗ ನಾವು ಹೊಂಟು ಅವ್ರ ಮನೆ ಕಡೆ. ಫ್ರೆಂಡ್ಸ್ ನೋಡ್ರಿ, ಅವ್ರ ಮನೆ ಇದೆ, ಒಳಗೆ ಹೊಂಟೇವಿ ಈಗ. ಗುಡಿನೂ ಐತ್ಲ ಇಲ್ಲ
बाबू ये देखो मामी लोग आ गई।
ನೋಡ್ರಿ. ಅವ್ರ ಮನೆ ಕಡೆ ಬಂದೆವು. ಅವ್ರ ಮನೆ ಏನದ, ಟೆರಸ್ ಮ್ಯಾಗ ಬಂದೆವು.
मंदिर है? हाँ मंदिर है।
ಇದ್ರ ಮ್ಯಾಗ ರೊಟ್ಟಿ ಮಾಡ್ತಾರೆ.
हाँ, शंकर बोले। घर के अंदर? हम्म, घर के अंदर नहीं, बाहर है।
ಇದು ಗುಡಿ ಐತ್ರಿ ಅವ್ರದ, ಶಂಕರ್ ದೇವ್ರದ, ಶಂಕರ್ ಭಗವಾನ್ದ, ಭೋಲೆ ಭಗವಾನ್ದ. और विक्रम
हाँ जागरण वगैरह होता है, भंडारा भी होता है।
तू इधर ही खेलता है ना PUBG? एक एक बार
हाँ रात में शोर मचाना होता है। <laughs>
ನಾವು PUBG ಆಡ್ಕೊಂತ ಅದು ಆಡ್ಕೊಂತನ ಫ್ರೆಂಡ್ ಆಗಿದ್ದು ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಆಗಿದ್ದು. ಮತ್ತು ಈಗ ಫಸ್ಟ್ ಟೈಮ್ ಅವ್ನು ಮೀಟ್ ಆಗಿ ಬಂದಿದ್ದು ನಾವು. ಸೊ ಖುಷಿ ಅನ್ಸಾಯ್ತು ಸ್ವಲ್ಪ. ನೋಡ್ರಿ ಹಿಂಗಲ್ಲ. और विक्रम, और विक्रम
तो ब्लॉगिंग कर बस। <laughs> गुटखा खाना हो गया।
बोलो जबा केसरी।
बोलो जुबा केसरी।
छोटो
हाँ
जानता है क्या नहीं मेरे को? नहीं जानता।
नहीं।
ಸೊ ಫ್ರೆಂಡ್ಸ್, ನಾವಂದ್ರು ಗಾಡಿ ಮ್ಯಾಗ ಬಾವು ಅಂತ ಹೊಂಟೆವು. ಈಗ ಸ್ವಲ್ಪ ಅಲ್ಲಿಂದ ಹೆಂಗ್ ಹೆಂಗ್ ಐತಿ ನೋಡ್ ಬರಾಕಂತ ಹೊಂಟೆವು. ಈಗ ಹೊಡೆದೈತಿ ಎಂಟ ಎಂಟೂವರೆ ಆಗಿರ್ಬೇಕ. ಅಲ್ಲಿ ಏನೇನ್ ನಡ್ದೈತೆ ಅನ್ನೋದ ನೋಡ್ ಬರ್ತೇವೆ ಸ್ವಲ್ಪ. ಆಮೇಲೆ ಬೆಳಿಗ್ಗೆ ನಾವು ನಾಲ್ಕು ಗಂಟೆಗ ಬಿಡ್ಬೇಕಂತ ಪ್ಲಾನ್ ಮಾಡೇವು. ಸೊ ನಾವು ಮೂರ್ ಮಂದಿ ಅದೇವು. ಇವ್ ನನ್ನ ದೋಸ್ತ್ ವಿಕ್ರಮ, ನಾನ, ಆಶು. ಇದ್ರ ಮಹಾಕುಂಭ ಕಿತ್ನಾ ಕಿಲೋಮೀಟರ್?
आठ सात आठ आठ दस किलोमीटर होगा।
ಇಲ್ಲಿಂದ ಎಂಟ್ ಅಥವಾ ಏಳು ಕಿಲೋಮೀಟರ್, ಏಳು ಅಥವಾ ಎಂಟು ಕಿಲೋಮೀಟರ್ ಐತನ ಆತನ. ನೋಡುನು ಮಹಾಕುಂಭ ಒಳಗೆ ಏನೇನ್ ನಡ್ದೈತಿ ಏನೇನಿಲ್ಲ ಸ್ವಲ್ಪ ನೋಡಿ ಬರೋನು. ಒಂದ್ ಕ್ಯೂರಿಯಾಸಿಟಿ ಐತಿ. ಸೊ ಹೊಂಟೇವ್ ನಡ್ರಿ ಹೋಗೋಣ.
ಇದು ನೋಡ್ರಿ, ಏ ಕೋನ್ಸಾ ಏ
आर्मी कैंट।
ಸೊ ಫ್ರೆಂಡ್ಸ್, ನನ್ನ ಫ್ರೆಂಡ್ ಅದ ಫೋಟೋ ಸ್ಟುಡಿಯೋ ಐತಂತ ನೋಡಾಕ್ ಬಂದೆವು.
ये ऑफिस है,
ಇದು ನೋಡ್ರಿ, ಇದ ये है क्या?
यहीं से वीडियो कॉल किया करता था।
हाँ हाँ, अच्छा कुंज, अच्छा
ये ऑफिस हमारी है। आइए ऊपर आइए।
कौन कुंज कुंज PUBG Kunj PUBG friend Kunj कैसे हो?
बढ़िया बढ़िया।
बढ़िया। तुम्हारा हाइट क्या छोटा है, इसमें हाइट बड़े दिखता है।
फोटोज में ना।
हाँ क्यों हाइट बढ़ा दो क्या फोटोज में?
हाँ, तो उस एंगल में क्लिक करते हैं। नहीं, उस एंगल में क्लिक करते हैं।
अच्छा अच्छा। ಸೊ ಸ್ಟುಡಿಯೋ ಬಂದೆ ನೋಡ್ರಿ ಅವ್ರದ ಮ್ಯಾರೇಜ್ ಏನು ಫೋಟೋಗ್ರಫಿ ಸ್ಟುಡಿಯೋ ಇದು ನೋಡ್ರಿ.
वो ऑफिस है ये एडिट करने के लिए।
ಎಷ್ಟು ದೊಡ್ಡ ಸ್ಟುಡಿಯೋ ಐತ್ರಿ. यही यही है ना बड़ा वाला? तो यहीं पे यहीं पे रहता ना? तो ऐसा नहीं लगता भाई, नीचे ऐसा लगता है ना, ये फर्स्ट फ्लोर पे है।
नीचे बड़ा है। हाँ, ये फर्स्ट फ्लोर नहीं, नीचे वाला भी है ना, नीचे ऑफिस है, ऊपर एडिट काम।
हाँ हाँ करेक्ट करेक्ट हाँ हाँ हाँ. ಸೊ ಒಂದೇ ಮಾತಾಡ್ತೇವು, ಆಮೇಲೆ ಸಿಗೋಣ. ಕುಂಭ ಚಲೆ ಚಲೆ ಕುಂಭ ಚಲೆ ಚಲ ಕುಂಭ ಚಲೆ ಚಲ ಕುಂಭ ಚಲೆ. ಫ್ರೆಂಡ್ಸ್, ನಾವ್ ಎಲ್ಲಿಂದ ಎಲ್ಲಿಂದ ಹೊಂಟೇವು ನಮಗ ಗೊತ್ತಿಲ್ಲ, ಒಟ್ಟು ಹೊಂಟೇವು. ಇದಂತ ಮನೇಲೇ ಇದು ಅಯ್ಯೋ ಖತರ್ನಾಕ್ ಐತೆ ಮನಿ ಹೇಳು. ನಾನ ಮತ್ತ ನಮ್ದೆಲ್ಲ ಟೀಮ್ ಕುಂಭ ಮೇಳಕ್ ಬಂದೇವ್ ನಾವ. ಆ, ಅಂದ್ರ ನಾಳೆ ಲೌಕರ್ಯದು ಬರೋದೈತಿ. ಸೊ ಹಂಗ ಇವತ್ ಸಂಜೆಕ್ನು ಏನ್ ಮಾಡೋದು ಟೈಮ್ ಪಾಸ್ ಅಂತ ಕೇಸೆ ಒಳಗ್ ಬಂದ್ ಕೇಸೆ ಇಲ್ಲಿ ದೇವ್ರ ಗುಡಿಗಳು ಅದಾವಲ್ಲ, ಎರಡ್ ಗುಡಿಗಳು ಅದಾವು, ಹನ್ನೆರಡು ಜ್ಯೋತಿರ್ಲಿಂಗದ ಗುಡಿಗಳು ಅದಾವಲ್ಲ, ಇಲ್ಲೇ ಅದಾವ. ಅದ ಏರಿಯಾ ಒಳಗ ಬಂದೇವ್ ನಾವ. ಮತ್ ಹಂಗ ಶಾಪಿಂಗು ಏನ್ರ ತಗೋದಿದ್ರ ಹಂಗ ನೋಡ್ದಂಗ ಆಕೈತಿ, ತಗೊಂಡಂಗ ಆಕೈತಿ, ಹಂಗ ತಿರ್ಗಾಡ್ದಂಗ ಆಕೈತಿ ಅಂತ ಬಂದಿದ್ದು. ಸೊ ನೋಡು ನೀ ಏನೇನ್ ತಗೋತೇವ ಅಂತ. ಸೊ ಫ್ರೆಂಡ್ಸ್, ಈಗ ನಾವ ದೇವಿನ ಮನಿ ಹೊಂಟೇವ್. ಇಲ್ಲೇ ನೋಡ್ರಿ, ಎಂಟ್ರಿ ಮಾಡ್ತಾವ್ ದೇವಿನ ಮನ್ಯಾಗ. ಸೊ ಹೊಂಟೇವ್ ನೋಡ್ರಿ ಈಗ ಇಲ್ಲೇ.
अंदर वीडियो मत बनाना, छीन लेगा फोन वो। क्यों ले आए हो?
ಸೊ ಗಾಯ್ಸ್ ನೋಡ್ ಬಂದು ದೇವಿಂದ ಎಲ್ಲ ಫಾಲ್ತು ಐತಿ. ಐವತ್ತು ರೂಪಾಯಿ ಹಂಗ ಮಣ್ಣ ಹಾಕಿದಂಗ ಹಿಂಗ ತಗದ್ ಈ ಕಡೆಯಿಂದ ಹಗದಂಗ ನೋಡ. ಅವ ಅಂತಾನ ಆಲೂ ಇದರ್ ಸೆ ಡಾಲೋ ಸೋನಾ ಉದರ್ ಸೆ ನಿಕಾಲೋ, ಸೋನಾ ಅಂತೂ ಬರೋದಿಲ್ಲ ಗೊತ್ತೈತಿ. ಹಿಂಗ ಆತ್ ನೋಡ್ರಿ ಅದು. ಅದಕ್ಕೆ ಹೋಗ್ಬೇಡ್ರಿ ಇಂಥವೆಲ್ಲ ಸ್ಕ್ಯಾಮ್ ಒಳಗ. ನಾವಂತೂ ಪಸಾಸಿದ್ವು, ಆದ್ರೆ ನಾ ಏನಂತೇನದ ನಿಮಗ ಉದಾಹರಣೆ ಕೊಡ್ತೇನ ನಾನು.